ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಯೋಗದ ನಡೆ ಶಾಲೆಯ ಕಡೆ ಎಂಬ ಘೋಷವಾಕ್ಯದೊಂದಿಗೆ ಪಾಂಡವಪುರ ವಿಜಯ ಕಾಲೇಜಿನಲ್ಲಿರುವ ಡಾಕ್ಟರ್ ಎಂಎಸ್ ಕೃಷ್ಣಕುಮಾರ್ ಸಭಾಂಗಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸದಸ್ಯರು ಯೋಗಾಸನ ಮಾಡುವ ಮೂಲಕ ಯೋಗ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಯೋಗದ ಮಹತ್ವ ಮತ್ತು ಆರೋಗ್ಯದ ಕುರಿತು ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮಕ್ಕೆ ಗಣ್ಯರನ್ನು ಯೋಗಗೀತೆ, ನಾಡಗೀತೆ ಹಾಡುವ ಮೂಲಕ ಸ್ವಾಗತಿಸಿ ವೇದಿಕೆಗೆ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಖ್ಯಾತ ನೇತ್ರತಜ್ಞೆ ಡಾಕ್ಟರ್ ಎಚ್ ಆರ್ ಮಣಿಕರ್ಣಿಕಾ ಮಾತನಾಡಿ, ಆರೋಗ್ಯ ಇದ್ದರೆ ಸಂಪತ್ತು, ಇಲ್ಲದಿದ್ದರೆ ಆಪತ್ತು. ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ನೀಡಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಯಾವುದೇ ರೋಗ ಬರುವುದಕ್ಕೂ ಮುಂಚಿತವಾಗಿ ನಮ್ಮ ಜೀವನ ಶೈಲಿಯಲ್ಲಿ ಯೋಗವನ್ನು ಅಳವಡಿಸಿಕೊಂಡರೆ ಔಷಧಗಳ ಅವಶ್ಯಕತೆ ಇರುವುದಿಲ್ಲ ಎಂದು ಹೇಳಿದರು. ವಿಶ್ವದಲ್ಲೇ ಯೋಗವನ್ನು ಪ್ರಚಲಿತ ಮಾಡುವುದರಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ ಪಾತ್ರ ತುಂಬಾ ದೊಡ್ಡದು ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ಯೋಗದಿಂದ ಒತ್ತಡ ನಿವಾರಣೆಯಾಗಿ ಆರೋಗ್ಯ ವೃದ್ಧಿಸುತ್ತದೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಲು ವಿವಿಧ ಚಟುವಟಿಕೆಗಳಲ್ಲಿ ಸ್ವತಃ ನಾನು ಕೂಡ ಪ್ರತಿನಿತ್ಯ ಭಾಗವಹಿಸುತ್ತೇನೆ ಎಂದರು. ಪ್ರತಿದಿನ ಹದಿನೈದು ನಿಮಿಷಗಳ ಕಾಲ ಎಲ್ಲ ಯೋಚನೆಗಳ ಬದಿಗಿಟ್ಟು ನಮ್ಮ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಲು ಯೋಗ, ಧ್ಯಾನ ಮಾಡುವ ಮೂಲಕ ಏಕಾಗ್ರತೆ ಜೊತೆಗೆ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಯೋಗವನ್ನು ಪ್ರತಿನಿತ್ಯದ ಜೀವನದಲ್ಲಿ ಅಳವಡಿಸಿಕೊಂಡು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಎಂದರು. ಮೊಬೈಲ್ ಬಳಕೆಯಿಂದ ಮಕ್ಕಳನ್ನು ದೂರವಿಟ್ಟು ಯೋಗದ ಕಡೆ ಗಮನ ಹರಿಸುವಂತೆ ತಮ್ಮ ತಮ್ಮ ಮಕ್ಕಳಿಗೆ ಅರಿವು ಮೂಡಿಸಬೇಕು ಎಂದು ತಿಳಿಸಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿ ಕೆಎನ್ ಪ್ರಕಾಶ್ ಮಾತನಾಡಿ, ವರ್ಷದ ಪೂರ್ತಿ ಎಲ್ಲಾ ಶಾಲೆಗಳಲ್ಲಿ ಯೋಗ ಮಾಡಲು ಶಿಕ್ಷಣ ಇಲಾಖೆಯಿಂದ ಸಹಕಾರ ನೀಡಲಾಗುವುದು. ಜೊತೆಗೆ ಈ ವರ್ಷದಿಂದ ಸರ್ಕಾರದ ಆದೇಶದ ಮೇರೆಗೆ ನೈತಿಕ ಶಿಕ್ಷಣ ಕೊಡುವ ಬಗ್ಗೆ ರೂಪುರೇಷೆಗಳು ನಡೆಯುತ್ತಿದ್ದು, ಜುಲೈ ಅಂತ್ಯದೊಳಗೆ ಅನುಷ್ಠಾನಗೊಳಿಸುವ ಸಾಧ್ಯತೆ ಇದೆ. ಅದರ ಜೊತೆಗೆ ಯೋಗವನ್ನು ಶನಿವಾರದ ದಿನದಂದು ಯೋಗಾಭ್ಯಾಸ ಮುಂದುವರಿಸಬೇಕು ಎಂದು ಎಲ್ಲ ಶಿಕ್ಷಕರು ಕಾರ್ಯಾಗಾರ ಮಾಡುವುದಾಗಿ ಕೇಳಿದ್ದಾರೆ. ಇದಕ್ಕೆ ನಮ್ಮ ಸಹಕಾರ ಬೆಂಬಲ ಇದ್ದೇ ಇರುತ್ತದೆ ಎಂದು ತಿಳಿಸಿದರು. ನಂತರ ಯೋಗ ಗುರುಗಳಾದ ಎನ್ ಮಹಾದೇವಪ್ಪ ಹಾಗೂ ಸೋಮಶೇಖರ್ ಮತ್ತು ಯೋಗ ಸಮಿತಿ ಸದಸ್ಯರು ವೇದಿಕೆ ಮೇಲೆ ವೃಕ್ಷಾಸನ, ತಡಾಸನ, ಪದ್ಮಾಸನ, ವಜ್ರಾಸನ ಮುಂತಾದ ವಿವಿಧ ಯೋಗಾಸನಗಳನ್ನು ಮಾಡಿ ಕೌಶಲ್ಯ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎ ಅರವಿಂದ್, ಪುರಸಭಾ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ, ಬಿವೈ ಬಾಬು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಡಿ ಕುಮಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಕೆಂಪೇಗೌಡ, ಕಸಾಪ ಅಧ್ಯಕ್ಷ ಮೇನಾಗ್ರ ಪ್ರಕಾಶ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಲ್ ಎಸ್ ಕೇಶವಮೂರ್ತಿ, ವೀರಶೈವ ಮುಖಂಡ ಎಸ್ ಎ ಮಿಲ್ಲೇಶ್, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಎಸ್ ಜಯರಾಮ್, ಸಮಿತಿ ಸದಸ್ಯರಾದ H C Dhananjaya, Chandrashekharaiah, H R Dhanyakumar, writer Swamygowda, Hosakote Vijay Kumar, police Javaregowda, Yoga Narasimhegowda, Ambika, Prabha, Sunita, Leelavathi, Nirmala ಇತರರು ಭಾಗವಹಿಸಿದ್ದರು.
ಪೂರಕವಾಗಿ.
ಸ್ವಾಗತಿಸ್ತಾ ಇದ್ದೀನಿ.
ಸದೃಢವಾದಂಥ ದೇಹದಲ್ಲಿ ಸದೃಢವಾದಂಥ ಮನಸ್ಸನ್ನ ಏನಿತ್ತು, ಸದೃಢವಾದ ಮನಸ್ಸಿನಲ್ಲಿ ಸದೃಢವಾದ ದೇಹವನ್ನು ತರುವ ನಿಟ್ಟಿನಲ್ಲಿ ಶಿಕ್ಷಕರು ಕೆಲಸವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಯೋಗವನ್ನ ಶಾಲೆಗೆ ಕೊಂಡೊಯ್ಯಬೇಕು ಅನ್ನೋ ನಿಟ್ಟಿನಲ್ಲಿ ಯೋಗ ದಿನಾಚರಣೆಯ ದಿನದಂದು ಶಾಲೆಗಳಿಗೆ ಈ ಯೋಗ ಶಿಕ್ಷಣವನ್ನ ಕಲಿಸುವಂತ ನಿಟ್ಟಿನಲ್ಲಿ ಪಾಂಡವಪುರ ತಾಲೂಕಿನ ಖ್ಯಾತ ವೈದ್ಯ ಸಾಹಿತಿಗಳು ಹಾಗೂ ನೇತ್ರ ತಜ್ಞರಾಗಿ ಶಾಲಾ ಕಾಲೇಜುಗಳ ಮಕ್ಕಳ ದೃಷ್ಟಿಯಿಂದ ಅನೇಕ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬರ್ತಿರುವಂಥ ಡಾಕ್ಟರ್ ಎಚ್ ಆರ್ ಮಣಿಕರ್ಣಿಕರವರ ಒಂದು ಕಾನ್ಸೆಪ್ಟ್ ಏನಿದೆ, ಯೋಗದ ನಡೆ ಶಾಲೆಗಳ ಕಡೆ ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಈ ಒಂದು ವೇದಿಕೆಯಲ್ಲಿ ಆರಂಭ ಆಗಿ ಉದ್ಘಾಟನೆಗೊಳ್ತಾ ಇದೆ.
ಹೊರ ಹಾಕಿ. ಬಲಗಾಲು ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣ ಹೊರ ಹಾಕಿ. ಹಿಂದೆ ಪಾದಗಳು ಕೂಡಿರಲಿ. ಎರಡು ಹಸ್ತಗಳ ಮೇಲೆ ತೆಗೆದುಕೊಳ್ತಾ ಭೂಧರ ಹಿಂದೆ ಹಿಡಿದುಕೊಂಡೆಲ್ಲ ಹೊರಗೆ ಹಾಕಿ. ಸಾಷ್ಟಾಂಗ. ಎದೆ, ಹಣೆ ನೆಲಸ್ಪರ್ಶ, ಪೃಷ್ಠಗಳು ಉಬ್ಬಿರ್ಲಿ, ಹಿಂದೆ ಪಾದಗಳು ಕೂಡಿರ್ಲಿ. ಭುಜಾಂಗ. ವಾಪಸ್ ಎಡಗೈ ಟೂ ಜ ಬ್ಯಾಕ್.
ಎಲ್ಲ ಸನ್ಮಾನವನ್ನು ಸ್ವೀಕರಿಸಿದಂತಹ ಪ್ರತಿಭಾನ್ವಿತ ಶಿಕ್ಷಕ ಶಿಕ್ಷಕಿಯರಿಗೆ ನಮ್ಮ ಪತಂಜಲಿ ಯೋಗ ಸಮಿತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಯೋಗವನ್ನ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ತಮ್ಮ ಶಾಲೆಯಲ್ಲಷ್ಟೇ ಅಲ್ಲದೆ ಮನೆಗಳಲ್ಲಿ ಜೊ- ಸೊ- ಜೊತೆಗೆ ಅಕ್ಕಪಕ್ಕದ ಶಾಲೆ. ದಯವಿಟ್ಟು ಸರ್ ಬನ್ನಿ ಸರ್.
ಟೂ.
ತ್ರೀ, ವಾಪಸ್, ರಿಲ್ಯಾಕ್ಸ್.
ತಾಲೂಕು ಆಡಳಿತ ವತಿಯಿಂದ ಮಕ್ಕಳಿಗೆ ಒಂದು ಪಂಜರದ ಗಿಳಿ ಎನ್ನುವಂಥ ಒಂದು ಉತ್ತಮವಾದಂತಹ ಒಂದು
ದಯವಿಟ್ಟು ಸರ್ ಬನ್ನಿ ಸರ್.
ಸುಲಭವಾಗುವ ನಿಟ್ಟಿನಲ್ಲಿ ತಮ್ಮ ಹಂತದಲ್ಲಿ ಬಗೆಹರಿಸ್ತಾ ರೈತರ.
ಮಿತ್ರರೇ, ಬಹುಶಃ ನನಗೆ ತುಂಬ ಖುಷಿ ಆಗ್ತಕ್ಕಂಥ ವಿಚಾರ ಅಂದರೆ, ಇಂಥ ಇಳಿ ವಯಸ್ಸಿನಲ್ಲೂ ಸಮಾಜ ಸೇವೆಯನ್ನು ಮಾಡಬೇಕು, ಏನೋ ಒಂದು ನಾನು ಬದುಕನ್ನು ಸಾರ್ಥಕಪಡಿಸ್ಕೊಳ್ಳೋದಕ್ಕೆ ಏನೋ ಒಂದು ಕಾರ್ಯವನ್ನು ಮಾಡಬೇಕು ಅಂತೇಳಿ ಆ ಕಾರ್ಯವನ್ನು ಮಾಡಲಿಕ್ಕೆ ಅವಿರತವಾಗಿ ದುಡಿತಾ ಇರ್ತಕ್ಕಂಥ ಗೌರವಾನ್ವಿತ ಶ್ರೀಮತಿ ಮಣಿಕರ್ಣಿಕಾ ಮೇಡಮ್ನವರಿಗೆ ನಾನು ಎಷ್ಟು ಕೃತಜ್ಞತೆಗಳನ್ನ ಹೇಳಿದ್ರು ಸಾಲಲ್ಲ. ಯಾಕೆಂದರೆ ಇವತ್ತಿನ ಸಮಾಜದಲ್ಲಿ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಎಲ್ಲರೂ ಕಮರ್ಷಿಯಲ್ ಮೈಂಡ್ಗಳನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಹಣ ಮಾಡೋದೇ ಒಂದು ದೊಡ್ಡ ವಿಷಯ ಆಗಿದೆ. ಕಾಂಪಿಟೇಟಿವ್ ಯುಗದಲ್ಲಿ ನಾವು ಯಾವ ರೀತಿ ಬೆಳಿಬೇಕು ಅಂತ ಮಾತ್ರ ಯೋಚನೆ ಮಾಡ್ತಾರೆ ಹೊರತು ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥವರು ಬಹಳ ಕಡಿಮೆ, ತುಂಬ ವಿರಳವಾಗಿರ್ತಾರೆ. ಆದರೆ ಇವರನ್ನು ಅದರಿಂದ ಹೊರಗಿಡ್ಬೋದು. ನನಗೇನಪ್ಪ ಅಂತಂದರೆ, ನಿಜವಾಗ್ಲೂ ನಾನು ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಿದಂಥ ವ್ಯಕ್ತಿ. ಶಾಲೆಯ ಮಕ್ಕಳ ಬಗ್ಗೆ ನನಗೆ ಬಹಳ ಅಪಾರ ಪ್ರೀತಿ ಇದೆ ನನಗೆ ಈಗಲೂ ಕೂಡ. ಯಾಕೆಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಆಧುನಿಕ ಪ್ರಪಂಚ ಪಾಶ್ಚಿಮಾತ್ಯಗಳ ಒಂದು ಸಂಸ್ಕೃತಿಯಿಂದ ನಮ್ಮ ಭಾರತದ ಇತ್ತೀಚಿನ ಯುವ ಪೀಳಿಗೆ ಯಾವ ಮಟ್ಟಕ್ಕೆ ಹೋಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಪೋಷಕರು, ತಂದೆ ತಾಯಿಗಳು ಗೊತ್ತಿದೆ ಎಲ್ರಿಗೂ. ಅದರಿಂದ ಹೊರಬರಬೇಕು ಅನ್ನೋದು ಎಲ್ಲರ ಆಶಯವಾದರೂ ಅದು ಬಹು ಕಠಿಣವಾದ ನಿರ್ಧಾರ ಆಗ್ತದೆ. ಅದು ಅಷ್ಟು ಸುಲಭ ಸಾಧ್ಯ ಇಲ್ಲ. ಮೊಬೈಲ್ ಅನ್ನೋ ಒಂದು ವಸ್ತು ನಮ್ಮನ್ನೆಲ್ಲ ಯಾವ ಮಟ್ಟಕ್ಕೆ ತಗೊಂಡೋಗಿದೆ ಅಂತ ನಿಮಗೆ ಗೊತ್ತಿದೆ, ಅದನ್ನು ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಈಗ ನಾವು ಪ್ರಸ್ತುತ ವಿಷಯಕ್ಕೆ ಬರೋದಾದರೆ, ಯೋಗ ಅನ್ನೋದು ಎಲ್ಲದರಲ್ಲೂ ಮೇಡಮ್ ಹೇಳಿದ್ರು, ಯೋಗ ಅಂದರೆ ಬರೀ ಆಸನಗಳನ್ನು ಮಾಡೋದಲ್ಲ, ಎಲ್ಲದರಲ್ಲೂ ನಾವು ಯೋಗವನ್ನು ಮಾಡ್ಬೋದು ಅಂತ. ನಾನು ಸುಮ್ಮನೆ ನಾನು ಕೆಲಸದ ಒತ್ತಡ ತುಂಬ ಇದೆ ನನಗೆ. ನಮ್ಮ ತಹಶೀಲ್ದಾರ್ ಅಂತಂದರೆ ನಮ್ಮ ಒತ್ತಡಗಳು ಹೇಳ್ತಿರೋದು ಅದನ್ನು. ಇದ್ರ ಮಧ್ಯೆ ನಾವು ಯಾತಕ್ಕೆ ನಾವು ಬೇರೆ ಚಟುವಟಿಕೆಗಳು ತೊಡಗಿಸ್ಕೋತೀವಿ ಅಂತಂದರೆ ಆ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಭಾಳ ಬೆಳಿಗ್ಗೆ ನಮಗೆ ಬಹುಶಃ ಆರು ಗಂಟೆಗೆ ಮನೆ ಬಿಟ್ಟರೆ ರಾತ್ರಿ ಹತ್ತು ಗಂಟೆಗೆ ಮನೆ ಸೇರೋದು. ನೋಡಿ, ಇವತ್ತು ಭಾನುವಾರವಾದರೂ ಕೂಡ ಕಾರ್ಯಕ್ರಮ ಅನ್ನೋ ಒಂದೇ ವಿಚಾರ ಅಲ್ಲ, ನಮಗೆ ಎಲೆಕ್ಷನ್ ವಿಚಾರಕ್ಕೆ ಕೆಲಸಗಳಿದೆ, ಅದಕ್ಕೆ ಬಂದಿದ್ದೀವಿ. ಈ ಮಧ್ಯೆ ನಾವು ನಮ್ಮ ಒಂದು ಮನಸ್ಸನ್ನು ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಎಲ್ಲ ಯೋಚನೆಗಳಿಂದ ಬದಿಗೊತ್ತಿ ಸುಮ್ಮನೆ ಧ್ಯಾನವನ್ನು ಮಾಡೋದ್ರಿಂದಾಗಲಿ ನಾವು ಒಂದು ಏಕಾಗ್ರತೆಯನ್ನು ಪಡೆಯೋದಾಗಲಿ ಮಾಡಿದ್ರೆ ಬಹುಶಃ ನಮಗೆ ಆ ಒಂದು ಏನು ಮೇಡಮ್ ಹೇಳಿದಾಗೆ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ ಅದರಿಂದ ನಾವು ಮುಕ್ತರಾಗ್ಬೋದು. ಮತ್ತು ನಾವು ಬೆಳಿಗ್ಗೆ ನಮ್ಮ ಕೆಲಸ ಕಾರ್ಯಗಳನ್ನು ಮುನ್ನ ನಾವು ಅದೇ ಚಟುವಟಿಕೆಗಳಲ್ಲಿ ಯೋಗ ಧ್ಯಾನ ಮಾಡಿದ್ರೆ ಬಹುಶಃ ಇಡೀ ದಿವಸ ನಮ್ಮ ದೇಹ ಲವಲವಿಕೆಯಿಂದ ಇರ್ತದೆ. ಮತ್ತು ಮೇಡಮ್ ಹೇಳಿದಾಗೆ ರೋಗ ಬರೋದನ್ನು ತಡೆಗಟ್ಟೋದಕ್ಕೆ ಮೊದಲು ನಾವು ಅವಿರತವಾಗಿ ಶ್ರಮಿಸಬೇಕು. ರೋಗ ಬಂದ ಮೇಲೆ ಇದ್ದೇ ಇದೆ, ಅದಕ್ಕೆ ವೈದ್ಯರನ್ನ ಕಾಣೋದು, ಮಾತ್ರೆಗಳನ್ನು ತೆಗೆದುಕೊಳ್ಳೋದು, ಅದಕ್ಕೆ ಅವಕಾಶ ಕೊಡದೇ ಇರೋ ಹಾಗೆ ನಾವು ನಮ್ಮ ಆಹಾರ ಮುಖ್ಯವಾಗಿ ನಮ್ಮ ದೇಹವನ್ನು ಪರಿಶುದ್ಧವಾಗಿ ಇಟ್ಕೊಳ್ಬೇಕು ಅಂತಂದರೆ ಮೊದಲು ನಾವು ದೈಹಿಕವಾಗಿ ದೃಢಿಸುವುದ್ರ ಜೊತೆಗೆ ಆಹಾರವನ್ನು ನಾವು ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದನ್ನು ಪರಿಜ್ಞಾನ ಇರಬೇಕು. ಇತ್ತೀಚಿನ ದಿನಗಳಲ್ಲಿ ಬಹುಶಃ ಸುಮಾರು ಪ್ರಕರಣಗಳಲ್ಲಿ ನೋಡಿದಿರಿ, ಚಿಕ್ಕ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಆಗೋದು, ಬೇರೆ ತಕ ಬರ್ತದ್ದು, ಕ್ಯಾನ್ಸರ್ ಬರ್ತಕ್ಕಂಥದ್ದು, ಇದೆಲ್ಲ ಯಾತಕ್ಕೆ ಅಂದರೆ ನಾವು ರೂಢಿಸಿಕೊಂಡ ಆಹಾರ ಕ್ರಮಗಳು ಇದರಲ್ಲಿ ಇರ್ತವೆ. ಅದನ್ನು ಪೋಷಕರು ಈಗಲಿಂದ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಆಹಾರ, ಹಿಂದೆ ನಾವೆಲ್ಲ ಮಣ್ಣಿನಲ್ಲಿ ಆಡಿ ಹೊಳೆ ನೀರು ಇದರ ನೀರನ್ನು ಕುಡಿತಾ ಇದ್ವಿ, ನಮ್ಗೆ ಯಾವ ರೋಗ ರುಜಿನಗಳು ಬರ್ತಾ ಇರಲಿಲ್ಲ. ಇವತ್ತಿನಾಗೆ ಬಿಸ್ಲೆರಿ ಅದು ಇದು ವಾಟರ್ಗಳನ್ನು ಕುಡಿಸುವಂಥ ಅಭ್ಯಾಸ ಕೂಡ ಇರಲಿಲ್ಲ ನಮ್ಗೆ ಯಾವುದು. ಈಗ ವಿಧಿ ಇಲ್ಲದೆ ನಾವು ಎಲ್ಲದರಲ್ಲೂ ಕಲಬೆರಕೆ ಅಂತ ಶುರುವಾಗಿರೋದ್ರಿಂದ ನಾವು ಅದು ಅದನ್ನ ಉಪಯೋಗಿಸಬೇಕಾದ ಅನಿವಾರ್ಯತೆ ಇದೆ. ಅದರಿಂದ ದಯವಿಟ್ಟು ಎಲ್ಲರೂ ಯೋಗ ಮಾಡೋದ್ರಿಂದ ಆಗೋ ಉಪಯೋಗಗಳನ್ನು ತಿಳ್ಕೊಳ್ಳಿ, ಅದನ್ನು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಆಹಾರ ಪಠ್ಯಕ್ರಮವನ್ನು ನಾವು ನಮ್ಮದೇ ಆದ ರೀತಿಯಲ್ಲಿ ಬಳಸ್ಕೊಂಡ್ರೆ ನಾವು ಆ ಮೇಡಮ್ ಇಳಿ ವಯಸ್ಸಿನಲ್ಲೂ ಎಷ್ಟು ಆಕ್ಟಿವ್ ಆಗಿದ್ದಾರೋ ಅದೇ ರೀತಿ ನಾವು ಕೂಡ ಇರ್ಬೋದು. ಎಲ್ಲರೂ ಆಹಾರ ಪಠ್ಯಕ್ರಮಗಳನ್ನು ಮಾಡಿ ತಮ್ಮ ಮಕ್ಕಳನ್ನು ದಯವಿಟ್ಟು ಮೊಬೈಲಿಂದ ದೂರ ಇರಿಸಿ, ಚಟುವಟಿಕೆಗಳಲ್ಲಿ ತೊಡಗಿಸಿ ಅಂತ ಹೇಳಿ ಈ ಒಂದು ಉದ್ಘಾಟನಾ ಮಾಡಲಿಕ್ಕೆ ಮತ್ತು ಉದ್ಘಾಟನಾ ಭಾಷಣವನ್ನು ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಒಂದು ಮಾರ್ಗದರ್ಶನದ ಮೇರೆಗೆ ಎಲ್ಲರೂ ಕೂಡ ಪತಂಜಲಿ ಸಂಸ್ಥೆಯವರು ಕೂಡ ಮತ್ತು ಎಲ್ಲ ಶಿಕ್ಷಣ ಇಲಾಖೆ ಮತ್ತು ಹಲವಾರು ಸಾರ್ವಜನಿಕರು ಕೂಡ ಒಂದು ಅವರ ಆಶಯದಂತೆ ಒಂದು ಸಭೆಯಲ್ಲಿ ಭಾಗವಹಿಸಿದ್ರಿ.
ಏನು ಆಲ್ರೆಡಿ ಎಲ್ಲ ಕೂಡ ಮಾತಾಡಿದ್ದಾರೆ, ಪ್ರಿವೆನ್ಷನ್ ಬೆಟರ್ ದೆನ್ ಕ್ಯೂರ್ ಅಂತ. ನಾವು ರೋಗ ಬರೋಕ್ಕೆ ಮುಂಚೆನೇ ನಾವು ಆರೋಗ್ಯ ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಏನು ಇವತ್ತು ಹಲವಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಪತಂಜಲಿ ಸಂಸ್ಥೆಯವರು ಯೋಗವನ್ನು ಕ್ಲಾಸ್ ನಡೆಸ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ಮಣಿಕರ್ಣ ಮೇಡಮ್ ಕೂಡ ಕೂಡ ಹಲವಾರು ಬಾರಿ ನನ್ನ ಜೊತೆ ಮಾತಾಡ್ತಾರೆ. ನಾವು ಮಕ್ಕಳಿಗೆ ಒಂದು ಒಂದು ಒಳ್ಳೆಯ ಶಿಕ್ಷಣ ಕೊಡಬೇಕು. ಶಿಕ್ಷಣ ಅಂತ ಅಂದರೆ ಎಲ್ಲ ಟೀಚರ್ಸ್ ಇದ್ದಾರೆ, ಶಿಕ್ಷಣ ಕೊಡ್ತಾರೆ. ನಾವು ಬೇರೆ ಥರದ ಒಂದು ಶಿಕ್ಷಣ ಕೊಡಬೇಕು ಅಂತಂದರೆ ಈ ಯೋಗ, ಮೆಡಿಟೇಷನ್ನು, ಮುಂದೆ ಬೇಕಾಗುವಂತಹ ಸಮಾಜದಲ್ಲಿ ಬೇಕಾಗುವಂತಹ ಆರೋಗ್ಯ ದೃಷ್ಟಿ ಮೇಲೆಗೆ ನಾವು ಕೊಡೋಣ ಅಂತೇಳಿ ಹಲವಾರು ಬಾರಿ ನನ್ನ ಜೊತೆ ತುಂಬ ನೊಂದು ಮಾತಾಡ್ತಾರೆ. ಯಾಕೆಂದರೆ ಇವತ್ತಿನ ಕಾಲ ಆಲೇ ಹೇಳಿದ್ರು, ನಮ್ಮ ಅಧ್ಯಕ್ಷರು ಹೇಳಿದ್ರು, ಎಲ್ಲ ಮೊಬೈಲ್ ಕೀಳಾಗಿದ್ದಾರೆ ಅಂತೇಳಿ. ಆ ದೃಷ್ಟಿಯನ್ನು ಇಟ್ಕೊಂಡು ಮೇಡಮ್ ತುಂಬ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾನು ಕೂಡ ಆರೋಗ್ಯ ಇಲಾಖೆ ಅಧಿಕಾರಿಯಾಗಿ ಕೂಡ ನಾನು ಹೇಳ್ತಾ ಇದ್ದೀನಿ, ಅವರ ಜೊತೆಯಲ್ಲಿ ಈ ಥರ ಎಲ್ಲ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತೀನಿ. ನಮ್ಮ ಆರೋಗ್ಯ ಇಲಾಖೆ ಸದಾ ನಿಮ್ಮ ಜೊತೆ ಇರ್ತದೆ. ಅದೇ ರೀತಿ ಕೇಳಿದೆ ನಾನು ಆಗಲೇ, ಇವತ್ತು ಕೂಡ ಪೇಪರ್ ಓದಿದೆ, ನೂರ ಎಪ್ಪತ್ತೊಂದು ರಾಷ್ಟ್ರಗಳು ಹೆಚ್ಚು ಯೋಗದ ಕಡೆ ಹೋಗ್ತಾ ಇದೆ. ಆದರೆ ಎಷ್ಟು ಯೋಗದ ಮಹತ್ವವನ್ನು ನಾವು ನಮ್ಮ ದೇಶ ಹಲವಾರು ಬೇರೆ ದೇಶಗಳಲ್ಲಿ ಇದನ್ನ ನಡೆಸ್ಕೊಡ್ತಾ ಇದೆ ಅಂತ ನಾವು ನಾವು ತಿಳ್ಕೋಬೇಕಾಗುತ್ತೆ. ಅದೇ ರೀತಿ ನಮ್ಮ ಆರೋಗ್ಯ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಏನು ಎಲ್ಲ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಆಸ್ಪತ್ರೆಗಳು ಕೂಡ ಆಯುಷ್ನ ಇಲಾಖೆಗಳು ಒಳಗೊಂಡಂತೆ ಈ ಯೋಗನ ನಾವು ಪ್ರಚಲಿತ ಮಾಡಬೇಕು, ಯೋಗನ ಪ್ರಮೋಟ್ ಮಾಡಿ ಯೋಗದ ಅರಿವಿನ ಬಗ್ಗೆ, ಆರೋಗ್ಯದ ಬಗ್ಗೆ ತಿಳಿಸ್ಬೇಕು ಅಂತೇಳಿ ನಮ್ಮ ಆರೋಗ್ಯ ಮಂತ್ರಿಗಳು ಕೂಡ ಇವತ್ತು ನಿನ್ನೆ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ ಕೂಡ ಸೊ ಯೋಗದ ಕಡೆ ನಾವು ಗಮನ ಹರಿಸ್ತೀವಿ, ನಿಮ್ಮ ಜೊತೆ ಇರ್ತೀವಿ. ಸದಾ ಆರೋಗ್ಯದ ಕಡೆ ಗಮನ ಕೊಟ್ಕೊಂಡು ಎಲ್ಲ ಇರೋಣ. ಇಷ್ಟು ಕರೆದು ಈ ಒಂದು ಸಭೆಗೆ ಕರೆದು ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡುವಂತಹ ಪತಂಜಲಿ ಸಂಸ್ಥೆ ಮತ್ತು ಏನು ಇವತ್ತು ಕಾರ್ಯಕ್ರಮದ ಆಯೋಜಕರಿಗೆ ನಮಸ್ಕರಿಸ್ತಾ ನನ್ನ ಮಾತು. ನಮಸ್ಕಾರ. ಜೈ ಹಿಂದ್.
ಎಂಬ ಘೋಷವಾಕ್ಯದ ಒಂದಿಗೆ ಈ ದಿನ ನಮ್ಮ ಎಲ್ಲ ಶಾಲೆಗಳಲ್ಲೂ ಯೋಗದ ಬಗ್ಗೆ ಅರಿವನ್ನು ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಬೇಕು ಅನ್ನುವಂತಹ ದೃಷ್ಟಿನಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮತ್ತು ಇದರ ರೂವಾರಿಗಳಾದಂತಹ ಶ್ರೀಮತಿ ಮಣಿಕರ್ಣಿಕಾ ಮೇಡಮ್ರವರಿಗೆ ನಮ್ಮ ಶಿಕ್ಷಣ ಇಲಾಖಾ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಟೀಚರ್ಸ್ಗಳು ಬರಬೇಕಿತ್ತು, ಇನ್ನೂ ಹೆಚ್ಚು ನಮ್ಮ ನಿರೀಕ್ಷೆ ಇತ್ತು. ಆದರೂ ನಮ್ಮಲ್ಲಿ ಬಂದಿದ್ದಾರೆ, ಸಾಕಷ್ಟು ಜನ ಬಂದಿರುವಂಥದ್ದಿದೆ. ಮೇಡಮ್ರವರ ಒಂದು ಆಲೋಚನೆ ಇದೆ, ಇದು ವರ್ಷ ಪೂರ್ತಿ ಮಕ್ಕಳಿಗೆ ನಡೆಯುವಂತಹ ಕಾರ್ಯಕ್ರಮ ಆಗಬೇಕು ಅನ್ನುವಂಥದ್ದಿದೆ. ಖಂಡಿತ ಮೇಡಮ್, ಅದಕ್ಕೆ ನಮ್ಮ ಇಲಾಖಾ ವತಿಯಿಂದ ಏನೆಲ್ಲ ಸಹಕಾರವನ್ನು ನೀಡಬೇಕು ಅದನ್ನು ನಾವು ಖಂಡಿತ ಕೊಡ್ತೀವಿ ಅನ್ನುವಂಥದ್ದು ಹೇಳ್ತಾ, ಜೊತೆಗೆ ಈ ವರ್ಷದಿಂದ ನಮ್ಮ ಸರ್ಕಾರವೂ ಸಹ ಏನು ಮಾಡಿದೆಯಪ್ಪ ಅಂದರೆ ಮಾರಲ್ ಎಜುಕೇಷನನ್ನು ನೀಡಬೇಕು ಅನ್ನುವಂಥದ್ದು ಅದು ಒಂದು ರೂಪರೇಷೆಗಳು ನಡೀತಾ ಇದೆ. ಅದು ಜುಲೈ ತಿಂಗಳಿಂದ ಅನುಷ್ಠಾನವಾಗುವಂತಹ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಇದನ್ನ ಅಡಾಪ್ಟ್ ಮಾಡ್ಕೊಂಡು ಯೋಗವನ್ನ ಮಾಡುವಂಥದ್ದನ್ನ ಮಾಡುವಂಥ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂಥದ್ದು. ಶನಿವಾರ ದಿನ ಒಂದು ದಿನ ಹಾಫ್ ಡೇ ಮೇಡಮ್ ಕೇಳಿದ್ದಾರೆ ಎಲ್ಲ ಟೀಚರ್ಸ್ಗಳಿಗೂ ಒಂದು ಕಾರ್ಯಾಗಾರವನ್ನ ಮಾಡೋಣ ಅಂತ. ಅದಕ್ಕೆ ಖಂಡಿತ ನಾವು ಸಹಕಾರವನ್ನು ನೀಡ್ತೀವಿ, ನಿಮ್ಮ ನಮ್ಮ ಬೆಂಬಲ ಇರ್ತದೆ ಅನ್ನುವಂತಹ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಆನ್ಯುವಲ್ ಸ್ಟೇಟಸ್ ಎಜುಕೇಶನ್ ರಿಪೋರ್ಟ್ ಅಂತ ಒಂದು ಪ್ರಥಮ ಸಂಸ್ಥೆಯವರು ನಮ್ಮ ಭಾರತದಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಏನ್ ಮಾಡಿದಾರಪ್ಪ ಅಂದ್ರೆ ಒಂದು ಸರ್ವೆಯನ್ನ ಮಾಡಿದ್ದಾರೆ. ಆ ಸರ್ವೆನಲ್ಲಿ ಏನಿದೆ ಅನ್ನುವಂಥದ್ದು ಅಂದ್ರೆ ಮನೆಗಳಲ್ಲೂ ಹೋಗಿ ಭೇಟಿ ಮಾಡಿ ಮಕ್ಕಳನ್ನ ಮಾತನಾಡಿಸಿ ಏನೆಲ್ಲ ಎಜುಕೇಶನ್ ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು, ಜೊತೆಗೆ ಶಾಲೆಗಳಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನುವಂಥದ್ದನ್ನ ಇದು ಮಾಡಿದ್ದಾರೆ. ಅಲ್ಲಿ ಪತ್ರಿಕೆಗಳಲ್ಲೂ ಬಂದಿರ್ತು, ನೀವೆಲ್ಲ ನೋಡಿರ್ತೀರಿ. ಆ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಮಕ್ಕಳು ಮೊಬೈಲನ್ನ ಬಳಕೆ ಮಾಡ್ತಾ ಇರುವಂಥದ್ದು ಅದರಲ್ಲಿ ಸರ್ವೆನಲ್ಲಿ ಗೊತ್ತಾಗಿರುವಂಥದ್ದಿದೆ. ಅವರ ಅದನ್ನ ಬಳಕೆ ಮಾಡ್ಕೊಂಡವೇ ಅದರ ಶಿಕ್ಷಣದ ಒಂದು ನಾವೇನು ಈಗ ನಮ್ಮಲ್ಲಿ ಬುನಾದಿ ಸಾಮರ್ಥ್ಯ ಅಂತ ಹೇಳ್ತೀವಿ, ಅದ್ರದ್ದು ಯಾವ ಮಟ್ಟಕ್ಕಿದೆಯಪ್ಪ ಅಂದ್ರೆ ಕೇವಲ ಐವತ್ತು, ಐವತ್ತೆರಡು ಪರ್ಸೆಂಟ್, ನಲವತ್ತೆರಡು ಪರ್ಸೆಂಟ್ ಇರುವಂಥದ್ದು, ಓದು ಬರಹ ಬರುವಂಥದ್ದು, ಗಣಿತದ ಸರಳ ಲೆಕ್ಕಗಳು ಮಾಡುವಂಥದ್ದೇ ಈ ಮಟ್ಟದಲ್ಲಿ ಇದೆ ಅನ್ನುವಂಥದ್ದು ಇದೆ. ಆ ಮೇಡಮ್ರವರು ತುಂಬ ಚೆನ್ನಾಗಿ ಮಾತನಾಡಿದ್ರು, ಪುರಸಭೆಯ ಅಧ್ಯಕ್ಷರು. ಆ ಮಕ್ಕಳು ಹೆಚ್ಚು ಮೊಬೈಲ್ಗೆ ಅಡಿಕ್ಟ್ ಆಗಿದ್ದಾರೆ. ಇವತ್ತು ನಾವು ನೋಡುವಂಥದ್ದು ಕೆಲವು ಸಾಧಾರಣ ಮಕ್ಕಳು ಮೂವತ್ತೈದು ಫೇಲ್ ಆಗುವಂಥ ನಲವತ್ತು ಅಂಕಗಳನ್ನ ತಗೊಳ್ಳುವಂಥ ಮಕ್ಕಳ ಜೊತೆಗೆ ನಾವು ಅತಿ ಹೆಚ್ಚು ಬುದ್ಧಿವಂತರು ಅನ್ನುವಂತಹ ಮಕ್ಕಳಲ್ಲೂ ಸಹ ಇವತ್ತೇನಾಗ್ತಾ ಇದೆಯಪ್ಪ ಅಂದ್ರೆ ಏಕಾಗ್ರತೆಯ ಕೊರತೆ ನಾವು ಹೆಚ್ಚು ಕಾಣ್ತಾ ಇದ್ದೀವಿ. ಕೇವಲ ಒಂದು ಅರ್ಧ ಗಂಟೆ ಕೂತು ಒಂದ್ ಕಡೆ ಓದುವಂತಹ ಮನಸ್ಥಿತಿ ನಮ್ಮ ಮಕ್ಕಳಲ್ಲಿ ಇಲ್ಲ. ಆ ದೃಷ್ಟಿನಲ್ಲಿ ಜೊತೆಗೆ ನಮ್ಮ ಟೀಚರ್ಸ್ಗಳಿಗೂ ನಮ್ಮ ಇಲಾಖೆನಲ್ಲಿರುವಂತಹ ಒತ್ತಡವನ್ನ ತಡ್ಕೊಂಡು ಆ ನಮ್ಮ ಮಕ್ಕಳಿಗೆ ಒಂದು ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣವನ್ನ ನೀಡೋದಕ್ಕೆ ಆ ಯೋಗ ಶಿಕ್ಷಣ ನಿಜಕ್ಕೂ ಪೂರಕವಾಗಿರ್ತದೆ ಅನ್ನುವಂತಹ ಆಶಯದೊಂದಿಗೆ ಆ ಖಂಡಿತ ಇದಕ್ಕೆ ನಾವು ಸಹಕಾರವನ್ನು ನೀಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸಾರ್ಥಕದ ಬದುಕಿದೆ. ಯೋಗ ಮಾಡಿ ಯೋಗಿಯಾಗು, ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ. ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು, ದೇಹವಿದು ಭೂಮಿಯಂತೆ ಭೂತ ಸೃಷ್ಟಿಯು. ಅರಿತು ಬಾಳೆ ಸರ್ಗವು, ಮರೆತು ಬಾಳೆ ನರಕವು. ಯೋಗ ಮಾಡಿ ಯೋಗಿಯಾಗು, ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ. ಕ್ರಿಯೆಗೆ ಹೊಂದಿಕೊಳ್ಳದೆ ಬದುಕು ನಡೆಸಲಾರೆನೋ. ಯೋಗ ಮಾಡಿ ಯೋಗಿಯಾಗು, ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ, ಸಾರ್ಥಕದ ಬದುಕಿದೆ. ಶುದ್ಧ ಗಾಳಿ, ಸಿದ್ಧೌಷಧಿ.